ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಬಗ್ಗೆ ಹೇಳ್ತೀನಿ. ಒಂದು ಲಿಂಬೆಹಣ್ಣು ಮತ್ತು ಮೂರು ಲವಂಗ, ಇದರಿಂದ ನೀವು ಯಾರನ್ನಾದರೂ ಇಷ್ಟಪಡ್ತಿದ್ದೀರಾ ಅಂದರೆ, ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮ ಮಾತು ಕೇಳ್ತಾ ಇಲ್ಲ, ಇದ್ದಕ್ಕಿದ್ದಂಗೆ ನಿಮಗೆ ದೂರ ಆಗ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದ್ದರೆ ಅಂತ ಅಂದ್ಕೊಂಡಿದ್ದರೆ, ಸಂಪೂರ್ಣವಾಗಿ ಅವರು ನಿಮ್ಮ ಮಾತು ಕೇಳಬೇಕು, ನಿಮ್ಮ ಜೊತೆ ಇರಬೇಕು, ಸಾಯೋವರೆಗೂ ನಿಮ್ಮ ಜೊತೆ ಇರಬೇಕು ಅಂತ ನೀವು ಅಂದ್ಕೊಂಡಿದ್ದರೆ ಅಂತ ನೀವು ಅಂದ್ಕೊಂಡಿದ್ದರೆ ಈ ಒಂದು ಕೆಲಸ ಮಾಡಿ ಸಾಕು ವೀಕ್ಷಕರೇ. ಅವರು ಎಲ್ಲೇ ಇರಲಿ, ಯಾವುದೋ ಒಂದು ಜಾಗದಲ್ಲಿರಲಿ, ಅವರಾಗೆ ಅವರೇ ನಿಮ್ಮ ಹತ್ರ ಸಂಪೂರ್ಣವಾಗಿ ಬರ್ತಾರೆ. ಏನಿಲ್ಲ, ಒಂದು ಲಿಂಬೆ ಹಣ್ಣನ್ನು ತಗೊಂಡ್ಬಿಟ್ಟು ಅದನ್ನು ಕಟ್ ಮಾಡಿಬಿಟ್ಟು ವೀಕ್ಷಕರೇ, ಮೂರು ಲವಂಗವನ್ನು ಚುಚ್ಚಿಬಿಟ್ಟು ಅದರ ಹಿಂಭಾಗದಲ್ಲಿ ಅವರ ಹೆಸರನ್ನು ಬರೀಬೇಕಾಗ್ತದೆ. ಬರೆದಾದ ನಂತರ ಒಂದು ಮಂತ್ರವನ್ನು ಹೇಳ್ತೇನೆ ನಾನು. ಆ ಮಂತ್ರವನ್ನು ನೀವು ಎಷ್ಟು ನಾಲ್ಕು ಬಾರಿ ಜಪ ಮಾಡಬೇಕಾಗ್ತದೆ. ಆ ಮಂತ್ರ ಬಂದುಬಿಟ್ಟು ಓಂ ಕಾಮೋತ್ಸಮೋಹಿಣಿ ಸರ್ವವಶಂ ಸರ್ವವಶಂ ಆಕರ್ಷಣಾಯ ಪಟ್ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು ನಾಲ್ಕು ಇಲ್ಲ ಮೂರು ಬಾರಿ ಪಠಣೆ ಮಾಡಿಬಿಟ್ಟು ವೀಕ್ಷಕರೇ, ಸಂಪೂರ್ಣವಾಗಿ ಮೂರು ರಸ್ತೆ ಸೇರೋ ಜಾಗದಲ್ಲಿ ಹೋಗಿ ಆ ಒಂದು ವಸ್ತುವನ್ನು ನೀವು ಬಿಸಾಕಿಬಿಟ್ಟು ಬಂದು ಹಿಂತಿರುಗದೆ ನೋಡದೆ ಬನ್ನಿ ಸಾಕು. ಅವರು ನೀವು ಯಾವ ವ್ಯಕ್ತಿಯನ್ನು ನೀವು ನಿಮ್ಮ ಕೈ ಪಡ್ಕೋಬೇಕಂತ ಅನ್ಕೊತಿದ್ದೀರ ನೋಡಿ, ಅವರಾಗಿ ಅವರೇ ಎರಡು ಇಲ್ಲ ಒಂದು ದಿನದಲ್ಲಿ ಸಂಪೂರ್ಣವಾಗಿ ನಿಮ್ಮ ಹತ್ತಿರ ಅವರಾಗಿ ಅವರೇ ಬರ್ತಾರೆ ವೀಕ್ಷಕರೇ. ಹೌದು ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಿರ್ಬೋದು, ಆ ನಂಬರ್ಗೆ ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ನಾವು ಕೇವಲ ಎರಡು ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ಸುಮಾರು ಹತ್ರ ಕೇಳಿರ್ತೀರ, ಸುಮಾರು ಹತ್ರ ಕೇಳಿಬಿಟ್ಟು ಮಾಡಿರ್ತೀರ, ಪರಿಹಾರ ಆಗಿರಲ್ಲ. ಡಿಸ್ಪ್ಲೇಲಿ ನಂಬರ್ ಕಾಣ್ತಾ ಇದೆ, ಅದಕ್ಕೆ ಕಾಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಪರಿಹಾರ ಮಾಡಿಕೊಡ್ತೇವೆ. ನಮಸ್ಕಾರ, ಧನ್ಯವಾದಗಳು.